Hello everyone, welcome to R K Study Info YouTube channel. So finally N T A U G C NET application ಹಾಕುವಂತಹ ದಿನಾಂಕ ಏನಾಗಿದೆ ಅದನ್ನು ಎಕ್ಸ್ಟೆನ್ಷನ್ ಮಾಡಲಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹತ್ತು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಅಪ್ಲಿಕೇಶನ್ ಹಾಕುವಂತಹ ದಿನಾಂಕವನ್ನು ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದಾರೆ. ಸೊ ಏನು ಇವತ್ತೇ ಡೇಟ್ ಕ್ಲೋಸ್ ಆಗಬೇಕಾಗಿತ್ತು, ಏನೆಲ್ಲ ಸೂಚನೆಗಳನ್ನು ಅಲ್ಲಿ ಕೊಟ್ಟು ಆ ಡೇಟನ್ನು ಮುಂದಕ್ಕೆ ಹಾಕಿದ್ದಾರೆ, ಹಾಗೆ ಎಕ್ಸಾಮ್ ಯಾವ ಡೇಟಿಗಿರುತ್ತೆ ಅದನ್ನು ಏನಾದರೂ ಮುಂದಕ್ಕೆ ಹೋಯ್ತಾ, ಒಟ್ಟಾರೆಯಾಗಿ ಏನೆಲ್ಲ ಅಪ್ಡೇಟ್ಗಳು ಯು ಜಿ ಸಿ ಕಡೆಯಿಂದ ಬಂದಿದ್ದಾವೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು N T A U G C NET related ಎಲ್ಲ ವಿಡಿಯೋಗಳು, ಕೆಸೆಟ್ ರಿಲೇಟೆಡ್ ಎಲ್ಲ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಹತ್ತು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತು. ಇಲ್ಲಿ ಸಬ್ಜೆಕ್ಟ್ನ ನೀವು ಅಬ್ಸರ್ವ್ ಮಾಡಿ, we are going to extension. ನೋಡಿ, extension of the last date for the submission of online application for N T A U G C NET June ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳ್ತಾ ಇದ್ದಾರೆ. ಸೊ ಅರ್ಲಿಯರ್ ಡೇಟ್ ಎಷ್ಟಿತ್ತು? ಈ ಮುಂಚಿನ ಡೇಟ್ ಹತ್ತು ಮೇ ಇತ್ತು, ಅಂದರೆ ಇವತ್ತೇ ಮುಗಿದು ಹೋಗಬೇಕಾಗಿತ್ತು ರಾತ್ರಿ ಹನ್ನೊಂದು ಐವತ್ತೊಂಬತ್ತಕ್ಕೆ ಐವತ್ತಕ್ಕೆ. ಇದನ್ನು ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಐದು ದಿನ ನಿಮಗೆ ಎಕ್ಸ್ಟ್ರಾ ಟೈಮನ್ನು ಕೊಟ್ಟಿದ್ದಾರೆ. ಸೊ ವೇರಿಯಸ್ ರೀಸನ್ಸ್ಗಳಿಂದ ನಿಮ್ಮದು O B C certificate ready ಆಗದೆ ಇರ್ಬೋದು, ಅಥವಾ ನಿಮ್ಮದು whatever your reasons. So ಸದ್ಯಕ್ಕೆ ಏನು ಮಾಡಿದ್ದಾರೆ, ನಿಮಗೆ ಐದು ದಿನ ಎಕ್ಸ್ಟ್ರಾ ಟೈಮನ್ನು ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಹಾಕೊಳ್ಳೋದಕ್ಕೆ. ಇವತ್ತಿಂದ ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಹನ್ನೊಂದು ಐವತ್ತೊಂಬತ್ತರ ಒಳಗಡೆ ನೀವು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ಹಾಕ್ಕೊಂಡು ಪೇಮೆಂಟ್ ಸಹ ಮಾಡ್ಕೋಬೋದು ಎಕ್ಸಾಮ್ ಫೀಸ್ದು. ಬಟ್ ನಿಮಗೆ ಎಕ್ಸಾಮ್ ಫೀಸ್ ಪೇಮೆಂಟ್ ಮಾಡ್ಕೊಳ್ಳೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಆಗಿರುತ್ತೆ? ಹದಿನೇಳು ಮೇ. ಸರಿನಾ? ನೋಡಿ, ಹದಿನೈದು ಹದಿನೈದು ಮೇವರೆಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ನೋಡಿ, ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅನ್ನೋದನ್ನು ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನಾವು ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೇವೆ. ಸುಮಾರು ನಾಲ್ಕು ಸಾವಿರ ಜನ ಅಭ್ಯರ್ಥಿಗಳು ಅದನ್ನು ನೋಡಿ ಅದರ ಬೆನಿಫಿಟ್ನ ತೆಗೆದುಕೊಂಡಿದ್ದಾರೆ. ಸೊ ನೀವು ಸಹ ನೋಡಿಲ್ಲ ಅನ್ನೋದಾಗಿದ್ದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ how to fill online application U G C NET ಅಂತ ಹಾಕಿರ್ತೇವೆ ಒಂದು ಲಿಂಕ್, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನೀವು ನೀಟಾಗಿ ಆಯಿತಾ ನಿಮ್ಮ ಲ್ಯಾಪ್ಟಾಪಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನೋಡಿ, ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಮಿಸ್ಟೇಕ್ಸ್ಗಳು ಆಗಿದ್ದರೆ ಕರೆಕ್ಷನ್ ಮಾಡೋದಕ್ಕೆ ಎಡಿಟಿಂಗ್ ಆಪ್ಷನ್ ಬಿಡ್ತಾರಾ ಸರ್ ಅಂತ ಕೇಳಿ ನೋಡೋದಾದರೆ ಖಂಡಿತ ಬಿಡ್ತಾರೆ. ಯಾವಾಗಿಂದ? ಹದಿನೆಂಟು ಮೇನಿಂದ ಹಿಡ್ಕೊಂಡು ಇಪ್ಪತ್ತು ಮೇ ಎರಡು ದಿನ ಏನು ಮಾಡ್ತಾರೆ ನಿಮಗೆ, ಎಸ್ ಎರಡು ಮೂರು ದಿನ ನಿಮಗೆ ಏನು ಮಾಡ್ತಾರೆ ಈ ತಿದ್ಕೊಳ್ಳೋದಕ್ಕೆ, ಎಸ್ಪೆಷಲಿ ನಿಮ್ಮ ತಂದೆ ಹೆಸರು ತಾಯಿ ಹೆಸರು ಇರ್ಬೋದು ಅಥವಾ what ever ನಿಮ್ಮ ಏನೇನು ಮಿಸ್ಟೇಕ್ಸ್ ಇರುತ್ತೆ ಗ್ರ್ಯಾಜುಯೇಷನ್ಗೆ ಸಮ ಇದು ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಸಂಬಂಧಪಟ್ಟಂಗೆ. ಸೊ ನಿಮ್ದು ಏನೇ ಮಿಸ್ಟೇಕ್ಸ್ಗಳು ಇತ್ತು ಅಂತಂದರೆ ನೀವೇನು ಮಾಡ್ಬೋದು, ಈ ಟೈಮಲ್ಲಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿನಂದು ತಿದ್ಕೋಬೋದು ಆಸ್ಪಿರೆಂಟ್ಸ್. ಹಾಗೆಯೇ ಬಹಳ ಮುಖ್ಯವಾಗಿ ಸರ್ ಎಕ್ಸಾಮ್ ಡೇಟ್ ಏನಾದರೂ ಮುಂದಕ್ಕೆ ಹಾಕಿದಾರಾ? ನೋಡಿ, ಎಕ್ಸಾಮ್ ಡೇಟ್ ನಾವು ಆಲ್ರೆಡಿ ಹೇಳಿದ ಹಾಗೆ ಜೂನ್ ಹದಿನೆಂಟನೇ ತಾರೀಕಿಗೆ ನಿಮ್ಮ ಎಕ್ಸಾಮ್ ಇರುತ್ತೆ. ಜೂನ್ ಹದಿನೆಂಟು ಬರುವ ಮಂತ್ ಹದಿನೆಂಟನೇ ತಾರೀಕಿಗೆ ನಿಮ್ಮ ಒಂದು ಎಕ್ಸಾಮ್ ಇರುತ್ತದೆ. ಸೊ ಹಾಗಾಗಿ ಯಾರ್ಯಾರು ಕೆ ಸೆಟ್ನ ಒಳ್ಳೆ ರೀತಿಯಿಂದ ಪಾಸ್ ಆಗಿದ್ದೀರಾ ಅಥವಾ ಕೆ ಸೆಟ್ನ ನಮ್ಮ ಕರ್ನಾಟಕ ಕೆ ಇ ಎದವರು ನಡೆಸಿರುವಂಥ ಕರ್ನಾಟಕ ಕೆ ಸೆಟ್ನ ಚೆನ್ನಾಗಿ ಮಾಡಿಲ್ಲ, ನೀಡ್ not to worry, ಸರಿನಾ? ಯಾವುದೇ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗ ಈಗೇನು ನಿಮಗೆ ಟೈಮ್ ಕೊಟ್ಟಿದ್ದಾರೆ, ಎಲ್ಲರೂ ಅರ್ಜಿಯನ್ನು ಹಾಕಿ, ಸರಿನಾ? ಇದು ರಾಷ್ಟ್ರೀಯ ಮಟ್ಟದ ಪರೀಕ್ಷೆ ಆಗಿರುತ್ತೆ. ಸೊ ಆ್ಯಂಡ್ ಬಹಳ ವರ್ಷಗಳ ನಂತರ ಒ ಎಮ್ ಆರ್ ಶೀಟಲ್ಲಿ ಇವರು ಎಕ್ಸಾಮ್ನ ಮಾಡ್ತಾ ಇದ್ದಾರೆ, ಸರಿನಾ? ಬಹಳ ಕನ್ವೀನಿಯೆಂಟ್ ಟೈಮ್ ಸಿಗುತ್ತೆ ನಿಮಗೆ ಒ ಎಮ್ ಆರ್ ಶೀಟಲ್ಲಿ ಮಾಡ್ತಾ ಇರೋದ್ರಿಂದ. ಹಾಗೆಯೇ ಪೆನ್ ಪೆನ್ ಪೇಪರ್ ಮೋಡೆಲ್ಲ ಇರೋದ್ರಿಂದ ಲೈಕ್ ಕೆ ಸೆಟ್ ಥರನೇ ನಿಮಗೂ ಅದು ಒಂದು ಎಕ್ಸಾಮ್ ಫೀಲ್ ಆಗುತ್ತೆ. ಸೊ ಹಾಗಾಗಿ I suggest all of you to ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳು ಆಗಬೇಕಂತ ಇದ್ದೀರಾ, ಹಾಗೆ ರಿಸರ್ಚಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಬೇಕಂತ ಇದ್ದೀರಾ, so this is a wonderful opportunity, ಸರಿನಾ? ನೀವು ಒಳ್ಳೆಯ ಅಂಕಗಳಿಂದ ಪಾಸ್ ಆದರೆ ನಿಮಗೆ ಜೆ ಆರ್ ಎಫ್ ಅಂತೇಳಿ ಅವಾರ್ಡ್ ಕೊಡ್ತಾರೆ, ಜೂನಿಯರ್ ರಿಸರ್ಚ್ ಫೆಲೋ ಅಂತೇಳಿ ಅವಾರ್ಡ್ ಕೊಡ್ತಾರೆ. ಟಾಪ್ ರ್ಯಾಂಕ್ ಬಂತು ಅಂದರೆ ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ಇಡೀ ದೇಶಕ್ಕೆ ನಿಮ್ಮದು ಟಾಪ್ ರ್ಯಾಂಕ್ ಬಂತು ಅಂದರೆ ನಿಮಗೆ ಜೆ ಆರ್ ಎಫ್ ಫಂಡಿಂಗ್ ಸಿಗುತ್ತೆ. ಪ್ರತಿ ತಿಂಗಳ thirty five to forty thousand ನಿಮಗೆ ಪಿ ಎಚ್ ಡಿ ಮಾಡೋದಕ್ಕೆ ಸ್ಟೈಫಂಡ್ ಸಿಗುತ್ತೆ, ನಿಮ್ಮದು up to P H D ಮುಗಿಯೋವರೆಗೆ, ಸರಿನಾ? ಸೊ ಹಾಗೆಯೇ ಈ ಎಕ್ಸಾಮ್ ಪಾಸ್ ಆಗೋದ್ರಿಂದ ನಿಮ್ಗೆ ಇನ್ನೊಂದು ಬೆನಿಫಿಟ್ ಏನಂತ ಹೇಳಿ ನೋಡೋದಾದರೆ, ನಮ್ಮ ರಾಷ್ಟ್ರದ ಅಥವಾ ನಮ್ಮ ರಾಜ್ಯದ ಪ್ರತಿಷ್ಠಿತ ಕಾಲೇಜ್ಗಳೇನಿದ್ದಾವೆ ಅಂದರೆ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಿರ್ಬೋದು, ಫಸ್ಟ್ ಗ್ರೇಡ್ ಕಾಲೇಜ್ಗಳಿರ್ಬೋದು, ಅಥವಾ ಈ ಒಂದು ಏನು ಸೆಂಟ್ರಲ್ ಯೂನಿವರ್ಸಿಟೀಸ್ಗಳಂತ ಹೇಳ್ತೀವಿ, ಅಥವಾ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ವರ್ ದಿನಗಳಾದಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳ ನೋಟಿಫಿಕೇಶನ್ ಆಗುತ್ತಲ್ವ, ಸೊ ಆವಾಗ ಅರ್ಜಿ ಹಾಕೋದಕ್ಕೆ ಕರ್ನಾಟಕ ಸೆಟ್ ಅಥವಾ ಯು ಜಿ ಸಿ ನೆಟ್ದು ಬೇಕಾಗುತ್ತೆ. ಸೊ ಯು ಜಿ ಸಿ ನೆಟ್ದು ನಿಮ್ಮ ಹತ್ರ ಇತ್ತು ಅನ್ನೋದಾದರೆ ಕರ್ನಾಟಕ ಸೆಟ್ದು ಅವಶ್ಯಕತೆ ಇರೋದಿಲ್ಲ, ಏನು ಸರ್ಟಿಫಿಕೇಟ್. ಹಾಗೆ ಯು ಜಿ ಸಿ ನೆಟ್ದು ತೆಗೆದುಕೊಂಡು ನೀವು ಕರ್ನಾಟಕದಲ್ಲಿರುವಂತಹ ಸೆಂಟ್ರಲ್ ಯೂನಿವರ್ಸಿಟೀಸ್ಗಳಾಗಿರ್ಬೋದು ಅಥವಾ ನಮ್ಮ ಭಾರತದಾದ್ಯಂತ ಯಾವುದೇ ಯೂನಿವರ್ಸಿಟಿಗಳಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ಫಾರ್ಮ್ ಆದಾಗ ಈ ಒಂದು ಸರ್ಟಿಫಿಕೇಟ್ನ ತೆಗೆದುಕೊಂಡು ನೀವು ಅರ್ಜಿಯನ್ನು ಹಾಕ್ಬೋದು, ಸರಿನಾ? ಸೊ ನೋಡಿ, ಇಷ್ಟೆಲ್ಲ ಬೆನಿಫಿಟ್ ಇರುತ್ತೆ ನಿಮಗೆ. ಸೊ ಹಾಗಾಗಿ ಯಾರ್ಯಾರು ನಿಮ್ಮ ಕರಿಯರ್ನ ಟೀಚಿಂಗಲ್ಲಿ ಮಾಡಬೇಕಂತ ಇದ್ದೀರಾ, ಜೊತೆಗೆ ರಿಸರ್ಚಲ್ಲಿ ಮಾಡಬೇಕಂತ ಇದ್ದೀರಾ, it is a wonderful exam ಅಂತಲೇ ಹೇಳ್ಬೋದು. ಹಾಗೆ ನಿಮಗೆಲ್ಲ ಗೊತ್ತಿರಲಿ, ಇತ್ತೀಚೆಗೆ ಈ ಎಕ್ಸಾಮ್ನ ತೆಗೆದುಕೊಂಡು ನೀವು ಡೈರೆಕ್ಟಾಗಿ ಪಿ ಎಚ್ ಡಿ ಎಂಟ್ರೆನ್ಸ್ಗೆ ಹೋಗ್ಬೋದು. ಅಂದರೆ ಮತ್ತೆ ನಿಮ್ಮನ್ನು ಯೂನಿವರ್ಸಿಟಿಯವರು ಎಕ್ಸಾಮ್ನ ಕಂಡಕ್ಟ್ ಮಾಡಲ್ಲ, ರಿಟರ್ನ್ ಎಕ್ಸಾಮ್ ಕಂಡಕ್ಟ್ ಮಾಡಲ್ಲ, ಸರಿನಾ? ನೀವು ಡೈರೆಕ್ಟಾಗಿ ಇಂಟರ್ವ್ಯೂ ಹೋಗ್ತೀರಾ, ಇಂಟರ್ವ್ಯೂವಲ್ಲಿ ಇಷ್ಟು ಪರ್ಸೆಂಟ್ ಮಾರ್ಕ್ಸ್ ಅಂತ ಇರುತ್ತೆ, ಅದರಲ್ಲಿ ನೀವು ಚೆನ್ನಾಗಿ ಮಾಡಿತ್ತು ಅಂತಂದರೆ, ಜೊತೆಗೆ U G C NET certificate ಇತ್ತು ಅನ್ನೋದಾದರೆ ನಿಮ್ಗೆ ಏನು ಮಾಡ್ತಾರೆ, ಪಿ ಎಚ್ ಡಿ ಸೀಟ್ ಕೊಡುವಂಥ ಕೆಲಸವನ್ನು ಮಾಡ್ತಾರೆ, ಸರಿನಾ? ಓಕೆ ಆಸ್ಪಿರೆಂಟ್ಸ್, ಸೊ ಇದಾಗಿತ್ತು ಇನ್ಫಾರ್ಮೇಷನ್. ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮಲ್ಲಿ ನಾವು ಹಾಕಿರ್ತೇವೆ. ಹಾಗೆ ತುಂಬ ಜನ ಆಸ್ಪಿರೆಂಟ್ಸ್ಗಳು ಕೇಳ್ತಾ ಇದ್ದೀರಾ, sir U G C NET ಮೇಲೆ ಕ್ಲಾಸಸ್ಗಳು ಸ್ಟಾರ್ಟ್ ಮಾಡಿ ಸರ್, ಕ್ರ್ಯಾಶ್ ಕೋರ್ಸ್ ಥರ ಯೂಟ್ಯೂಬಲ್ಲಿ ಅಂಥೇಳಿ. ಹೌದು, ಖಂಡಿತವಾಗಿಯೂ ಏನು ಏನು ಟೆನ್ ಲೆಸನ್ಸ್ಗಳಿದ್ದಾವೆ. ಸೊ ಸಾಧ್ಯ ಆಯಿತು ಅಂತಂದರೆ ಅದ್ರ ಮೇಲೆ ಡೈಲಿ ಎಮ್ ಸಿ ಕ್ಯೂಸ್ಗಳನ್ನು ಸಾಲ್ವ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಹಾಗೆಯೇ ಯಾರ್ಯಾರ್ದು ಕರ್ನಾಟಕ ಸೆಟ್ ನೋಡಿ, ಕರ್ನಾಟಕ ಸೆಟ್ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಾ, ಒಂದು ಕಟ್ ಆಫ್ನ ಸರ್ವೆ ಮಾಡಿ ಅಂಥೇಳಿ. ಸರ್ಕಾರನೇ ಕೆ ಇ ಎದವರೇ ಫೈನಲ್ ಮಾಡಿ ಬಿಡುವವರೆಗೆ ಸರಿನಾ? ನೀವು ಕೆ ಈ ಒಂದು ಕಟ್ ಆಫ್ನ ಬಗ್ಗೆ ಜಾಸ್ತಿ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಎಕ್ಸಾಮ್ ಚೆನ್ನಾಗಿ ಮಾಡಿದ್ದೀರಿ ಅಂತಂತಂದರೆ, ಜೊತೆಗೆ ನಿಮ್ಮ ಕೆಟಗರಿಯಲ್ಲಿ ರ್ಯಾಂಕಿಂಗ್ ಚೆನ್ನಾಗಿದೆ ಅಂತಂದರೆ ವೇಟ್ ಮಾಡಿ, ಸರಿನಾ? ಅಥವಾ ನಿಮಗೆ ಅಲ್ಲಿ ಅಸಮಾಧಾನ ಇತ್ತು ಅನ್ನೋದಾದರೆ ಈ ಒಂದು ಎಕ್ಸಾಮ್ನ ತೆಗೆದುಕೊಳ್ಳಿ, ಸರಿನಾ? ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಫೋಕಸ್ ಮಾಡಿ, ಗ್ಯಾರಂಟಿ ನಿಮ್ಮದು ಆಗುತ್ತೆ, ಯು ಜಿ ಸಿ ನೆಟ್ನೂ ಆಗುತ್ತೆ. ಕರ್ನಾಟಕ ಸೆಟ್ಗೆ ಏನು ಓದಿರ್ತೀರಲ್ವ ಅದೇ ನಾಲೆಜ್ನ ಇಟ್ಕೊಂಡು ಇನ್ನೂ ಸ್ವಲ್ಪ ಡೀಪ್ ಲೆವೆಲಲ್ಲಿ ಸ್ಟಡಿ ಮಾಡಿ, ಸರಿನಾ? ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಆಲ್ರೆಡಿ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಮಾಡಿದ್ದೇವೆ ಸರ್. ಎಲ್ಲ ವಿಡಿಯೋಗಳು ಎಲ್ಲಿದ್ದಾವೆ ಅಂತ ಹೇಳಿ ನೋಡೋದಾದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ ನೋಡಿ, ಅಥವಾ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೇವೆ teachi teaching aptitude all video ಅಂತೇಳಿ, ಸರಿನಾ? ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇವೆ. ಹಾಗೆ ರಿಸರ್ಚ್ ಆ್ಯಪ್ಟಿಟ್ಯೂಡ್ ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಹಾಗೆ ಕಮ್ಯುನಿಕೇಷನ್ನು ಆಲ್ಮೋಸ್ಟ್ ಎಲ್ಲ ನಾವು ಕ್ಲಾಸಸ್ಗಳನ್ನು ಮಾಡಿದ್ದೇವೆ, ಸರಿನಾ? ಇನ್ನೂ ಉಳಿದಿರುವಂಥ higher education, I C T, ಹಾಗೆ ಇನ್ನೂ ಉಳಿದಂತಹ ಲೆಸನ್ಸ್ಗಳೇನಿದ್ದಾವೆ, ಸೊ ಅದನ್ನೆಲ್ಲವನ್ನು ಖಂಡಿತವಾಗಿ ನಿಮಗೋಸ್ಕರ ತರ್ತೇವೆ, ಸರಿನಾ ಫ್ರೆಂಡ್ಸ್? ಸೊ ಸದ್ಯಕ್ಕೆ ಯಾರ್ಯಾರು ಈ ಒಂದು ಯು ಜಿ ಸಿ ನೆಟ್ಗೆ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಲಿಂಕ್ ಕಾಣ್ತಾ ಇದೆ ಅಲ್ವಾ, U G C N T A dot N I C A C dot in ಅಂತ ಹೇಳಿ ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಯಾವ ಥರ ಹಾಕಬೇಕು ಆಲ್ರೆಡಿ ನಾವು ಹೇಳಿದ್ದೇವೆ, ಒಂದು ವಿಡಿಯೋ ಡೆಮೋ ವಿಡಿಯೋವನ್ನು ಮಾಡಿದ್ದೇವೆ, ಅದನ್ನು ನೋಡಿಕೊಂಡು ನೀಟಾಗಿ ತಪ್ಪಿಲ್ಲದಂಗೆ ಅರ್ಜಿಯನ್ನು ಹಾಕ್ಕೊಳ್ಳಿ ಅಂತ ಹೇಳ್ತಾ thank you for listening. ಅಪ್ಲಿಕೇಶನ್ನ ಬಹಳ ನೀಟಾಗಿ ತುಂಬಿ, ಹಾಗೆ ನೋಡಿ ನಿಮ್ಮ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು such as O B C, N C L ಆಗಿರ್ಬೋದು, ಅವೆಲ್ಲವೂ ವ್ಯಾಲಿಡ್ ಇದೆನಾ ಇಲ್ಲ, ಆಯಿತಾ, ರನ್ನಿಂಗಲ್ಲಿ ಇದೆನಾ ಇಲ್ಲ, ಅವೆಲ್ಲವನ್ನು ನೋಡಿಕೊಂಡು ಅರ್ಜಿಯನ್ನು ಹಾಕಿ. Thank you for listening. God bless you all.